ನಮಸ್ಕಾರ. ಒಂದು ಊರಿತ್ತು. ಆ ಊರಿಗೆ ಬಹಳಷ್ಟು ತಿಂಗಳುಗಳಿಂದ ಮಳೆನೇ ಬಂದಿತ್ತು. ಮಳೆಗಾಲ ಆರಂಭ ಆಗಿತ್ತು, ಆದ್ರೆ ಮಳೆನೇ ಇದ್ದಿದ್ದಿಲ್ಲ. ಬರಗಾಲದ ಛಾಯೆ ಆವರಿಸ್ತಾ ಇತ್ತು. ಜನರೆಲ್ಲ ಭಯಭೀತರಾಗಿದ್ರು, ಇನ್ನೇನ್ ಬರಗಾಲ ಬಂದ್ಬಿಡ್ತದಪ್ಪ ಅಂತೇಳಿ. ಆಗ ಊರಿನ ಜನರು ತೀರ್ಮಾನ ಮಾಡ್ತಾರೆ, ಆ ಊರಿನ ದೈವವಾದಂತಹ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಪ್ರಾರ್ಥನೆಯನ್ನ ಮಾಡ್ತಾರೆ. ಎಲ್ಲರೂ ಊರಲ್ಲಿ ಡಂಗುರ ಸಾರುತ್ತಾರೆ, ಇಂಥ ಸಮಯಕ್ಕೆ ಎಲ್ಲರೂ ದೇವಸ್ಥಾನಕ್ಕೆ ಬರಬೇಕು, ಮಳೆಗಾಗಿ ಪ್ರಾರ್ಥಿಸೋಣ ಅಂತೇಳಿ ಎಲ್ಲರೂ ನಿರ್ಧಾರ ಮಾಡ್ತಾರೆ, ಡಂಗುರ ಸಾರಿಸ್ತಾರೆ. ಆ ಸಮಯಕ್ಕೆ ಎಲ್ಲರೂ ಮನೆಯಿಂದ ದೇವಸ್ಥಾನಕ್ಕೆ ಹೋ ಹೋಗ್ತಾ ಇರ್ತಾರೆ. ಎಲ್ಲರೂ ದೇವಸ್ಥಾನದಲ್ಲಿ ಜಮಾ ಆಗಿದ್ದಾರೆ. ದೇವಸ್ಥಾನದಲ್ಲಿ ಜಮಾ ಆಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಆ ಜನಸಮೂಹದಲ್ಲಿ ಒಬ್ಬ ಮಗು ನಿಂತ್ಕೊಂಡಿದ್ದಾನೆ, ಒಬ್ಬ ಹುಡುಗ ನಿಂತ್ಕೊಂಡಿದ್ದಾನೆ. ಅವನು ಕೂಡ ಪ್ರಾರ್ಥನೆ ಮಾಡಕ್ ಬಂದನ. ಆದ್ರ ಅವನ ಜೊತೆ ಅವ ಛತ್ರಿ ತುಂಬನ್ನ ಕೊಡೆಯನ್ನ ತೆಗೆದುಕೊಂಡು ಬಂದಾನ. ನಂಬಿಕೆ ಅಂದ್ರೆ ಇದು. ಮಳೆ ಬರ್ತದ, ನಾ ಪ್ರಾರ್ಥನೆ ಮಾಡ್ತೀವಿ, ಮಳೆ ಬರ್ತದ, ಅದಕ್ಕಾಗಿ ನನ್ನ ಛತ್ರಿಯ ಅವಶ್ಯಕತೆ ಇದೆ, ಕೊಡೆಯ ಅವಶ್ಯಕತೆ ಇದೆ ಅಂತ ಆ ಬಾಲಕನಲ್ಲಿ ಅಚಲವಾದ ನಂಬಿಕೆ, ಆತ್ಮವಿಶ್ವಾಸ ಅಂದ್ರೆ ಹಿಂಗಿರ್ಬೇಕು. ಅದರಲ್ಲಿ ಸಂಶಯಕ್ಕೆ ಅವಕಾಶನೇ ಇರಬಾರದು. ಅಷ್ಟು ತುಂಬಿದ ಆತ್ಮವಿಶ್ವಾಸ ನಮ್ಮಲ್ಲಿ ಇತ್ತಂದ್ರೆ ನಾವು ಏನು ಬಯಸ್ತೀವಿ ಅದನ್ನ ಸಾಧಿಸ್ತೀವಿ, ಬಯಸಿದ್ದನ್ನ ಪಡೆದುಕೊಳ್ಳಲು ಸಾಧ್ಯ ಆಗ್ತದೆ. ಈಗ ತಾಯಿ ಅಥವಾ ತಂದೆ ಒಂದು ಮಗುವನ್ನ ಗಾಳಿಯಲ್ಲಿ ಹಿಂಗ್ ಹಾರಿಸ್ತಾರೆ. ಹಾರಿಸಿದಾಗ ಆ ಮಗು ನಕ್ತು. ಯಾಕಂದ್ರೆ ಆ ಮಗುವಿನಲ್ಲಿ ಅಚಲವಾದ ಆತ್ಮವಿಶ್ವಾಸ ಅದ, ನಂಬಿಕೆ ಅದ, ನನ್ನ ತಂದೆ ಅಥವಾ ತಾಯಿ ನನ್ನನ್ನು ಹಿಡಿದುಕೊಳ್ತಾರೆ ಅಂತ. ಗಾಳಿಯಲ್ಲಿ ತೇಲಾಡ್ತಿರ್ತದ ಆ ಮಗು, ಆದ್ರೂ ಕೂಡ ನಗ್ತದ. ಯಾಕ? ಅಚಲವಾದ ಆತ್ಮವಿಶ್ವಾಸ ಅನ್ನೋದು ಆ ಮಗುವಿನಲ್ಲಿ ತುಂಬಿಕೊಂಡದು. ಒಂಚೂರು ಅಲ್ಲಿ ಸಂಶಯಕ್ಕೆ ಎಡೆ ಇಲ್ಲ, ಅನುಮಾನಕ್ಕೆ ಅವಕಾಶನೇ ಇಲ್ವೇ ಇಲ್ಲ. ಮಗುವಿನ ಮನಸ್ಸಿನಲ್ಲಿ ನಾ ಬೀಳ್ತೀನಿ ಅನ್ನೋ ಅನುಮಾನಕ್ಕೆ ಅವಕಾಶನೇ ಇಲ್ಲ. ಅದು ಗಾಳಿಯಲ್ಲಿ ಆನಂದದಿಂದ ತೇಲಾಡ್ತಿತ್ತು. ಯಾಕಂದ್ರೆ ಅಚಲವಾದ ವಿಶ್ವಾಸ. ಅಂತ ವಿಶ್ವಾಸ ನಮ್ಮಲ್ಲಿ ಇದ್ದಾಗ ಮಾತ್ರ ನಾವು ಅನ್ಕೊಂಡಿದ್ದು ಆಗತ್ತದ. ಕೆಲವೊಂದ್ಸರಿ ನಾವೇನ್ ದಿನನಿತ್ಯ ಜೀವನದಲ್ಲಿ ಹೆಂಗಂದ್ರ ನೋಡ್ರಿ, ಮಲಗ್ಬೇಕಿದ್ರೆ ನಮ್ಮ ಮೊಬೈಲ್ ಒಳಗ ಅಲಾರಾಮ್ ಸೆಟ್ ಮಾಡ್ತೀವಿ.
ನಮಗೊಂದು ವಿಶ್ವಾಸ, ನಾಳೆ ನಾನು ಎದ್ದೇ ಏಳುವೆ ಅನ್ನೋದು. ನಾಳೆ ನಾನು ಹೇಳ್ತೀನಿ ಅನ್ನೋನು ಒಂದು ಸಣ್ಣ ಸಂಶಯದ ಎಳೆನೂ ಕೂಡ ನಮ್ಮ ಮನಸ್ಸಿನಾಗ ಬರಲ್ಲ. ಅಷ್ಟು ಅಚಲವಾದ ವಿಶ್ವಾಸ ನಮ್ಮ ಮನಸ್ಸಿನಾಗ ತುಂಬಿಕೊಂಡಿರ್ತದೆ. ನಾಳೆ ನಾ ಎದ್ದೇ ಏಳುವೆ, ನಾಳೆಯ ಮುಂಜಾನೆವರೆಗೂ ನನ್ನ ಶರೀರದಲ್ಲಿ ಜೀವ ಇದ್ದೇ ಇರ್ತದಂತೇಳಿ ನಾ ಬದುಕ್ವಿ ಎಂಬ ಭರವಸೆಯೊಂದಿಗೆ ಅಲಾರಾಮ್ ಸೆಟ್ ಮಾಡ್ತೀವಿ. ಅಲ್ಲಿ ಒಂಚೂರು ಆ, ಸಂಶಯ ಅನುಮಾನಕ್ಕೆ ಅವಕಾಶನೇ ಇಲ್ಲ. ಅಂತರ ಆತ್ಮವಿಶ್ವಾಸ ನಾವು ಸಾಧಿಸುವ ಕೆಲಸದಲ್ಲಿ ಇರೋದು. ಇದರಲ್ಲಿ ಸೋಲಾಗ್ತದ ನಮ್ಮ ಮಾತೆ ನಮ್ಮ ಮನಸ್ಸಿಗೆ ಬರಬಾರ್ದು. ಅಲ್ಲಿ ಅನುಮಾನಕ್ಕೆ ಅವಕಾಶನೇ ಇರಬಾರದು. ಅಷ್ಟು ಅಚಲವಾದ ನಂಬಿಕೆ ನಮ್ದ ಇರಬೇಕು. ಇತ್ತು ನಾವು ಅನ್ಕೊಂಡಿದ್ದು ಆಗ್ತದ. ಮತ್ತು ಇಲ್ಲಿ ಜಗತ್ತನ್ನು ನೋಡಕತಿ ಅದೆಷ್ಟೋ ಕುಟುಂಬಗಳು, ಕುಟುಂಬಗಳಿಂದ ಜಗತ್ತಾಗ್ಯಾವ. ಮಾನವ ಸಮಾಜದಲ್ಲಿ ಕುಟುಂಬಕ್ಕೆ ಬಹುಮುಖ್ಯ ಸ್ಥಾನ ಅದು. ಮತ್ತು ಕುಟುಂಬ ಅಂದ್ರೆ ಒಂದು ಹೊರೆ, ಕುಟುಂಬ ಅಂದ್ರೆ ಒಂದು ಸಮಸ್ಯೆ ಅನ್ನೋದೆಲ್ಲರಿಗೂ ಗೊತ್ತದ. ಆದ್ರೆ ಅದು ಬರೀ ಹೊರೆನೂ ಅಲ್ಲ, ಸಮಸ್ಯೆನೂ ಅಲ್ಲ. ಅದರ ಮಧ್ಯದಲ್ಲಿ ಸಾಕಷ್ಟು ಸಮೃದ್ಧಿನೂ ಇದೆ, ಸಂತೋಷನೂ ಇದೆ. ಆ ಸಮೃದ್ಧಿ ಸಂತೋಷಕ್ಕೋಸ್ಕರ ನಾವು ಮದುವೆ ಆಗ್ತೀವಿ, ಒಂದು ಕುಟುಂಬವನ್ನು ಕಟ್ಕೊಳ್ತೀವಿ, ಮಕ್ಕಳು ಮಾಡ್ಕೊಂತೀವಿ. ಈಗ ಬರೇ ಅಲ್ಲಿ ಅದಷ್ಟೇ ಇಲ್ಲ, ಸಮೃದ್ಧಿ ಸಂತೋಷ, ಅದ್ರ ಜೊತೆಗೆ ಸಾಕಷ್ಟು ಹೊಣೆಗಾರಿಕೆ ಇದೆ, ಜವಾಬ್ದಾರಿಗಳಿದೆ, ಚಿಂತೆಗಳಿದೆ, ಸಾಕಷ್ಟು ನೋವುಗಳದಾವ. ಆದ್ರೂ ಕೂಡ ನಾವೆಂದೂ ಕುಟುಂಬದಿಂದ ದೂರ ಸರಿಯಕ ಇಷ್ಟಪಡ್ಬೋದು. ಅದರ ಮಧ್ಯದಲ್ಲಿ ಇರ್ತಕ್ಕಂಥ ಒಂದು ಖುಷಿ, ಒಂದು ಆನಂದ, ಒಂದು ಭರವಸೆ, ಬದುಕಿಗೊಂದು ಭದ್ರತೆ, ಕುಟುಂಬದಿಂದ ಬದುಕಿಗೊಂದು ಭದ್ರತೆ ಸಿಕ್ತು. ಅದಕ್ಕಾಗಿ ನಾವೆಲ್ಲ ನಮ್ಮ ಕುಟುಂಬವನ್ನ ಬಯಸ್ತೀವಿ. ಕುಟುಂಬದ ಮೇಲೆ ಮಕ್ಕಳ ಬೆಳವಣಿಗೆ ಆಗ್ತದ. ಮಕ್ಕಳು ಬೆಳೆದ್ ನಿಂತು ದುಡಿಯಾಕತ್ರು, ಒಳ್ಳೆ ಜೀವನ ಮಾಡಕತ್ರ ಅನ್ನೋದು ದೊಡ್ಡ ಸಂತೋಷ. ಅದಕ್ಕಿಂತಲೂ ಯಾವ ಮಿಗಿಲಾದ ಸಂತೋಷ ಇಲ್ಲ. ಅವ್ರ ಜೀವನ ಆನಂದಮಯವಾಗಿತ್ತಾದ್ರೆ ಅದನ್ನು ನೋಡಿ ಖುಷಿ ಪಡೋದೇ ಆನಂದ ತಂದೆ ತಾಯಿಗಳಿಗೆ. ಆದ್ರೆ ಅವರನ್ನ ಜನ್ಮದಿಂದ ಆ ಮಟ್ಟಕ್ಕೆ ಬೆಳೆಸ್ಬೋದಿದೆಯಲ್ಲ, ಅದು ಸರಳ ಕಾರ್ಯ ಅಲ್ಲ. ಅದು ಸಾಕಷ್ಟು ಏಳು ಬೀಳಿನ ದಾರಿ. ಅಂತ ದಾರಿಯಲ್ಲಿ ಕೂಡ ನಾವು ಸಾಗ್ತಿರ್ತೀವಿ, ಎಲ್ಲರ ಕಣ್ಣೆದುರಲ್ಲಿ ನೋಡ್ತಿರ್ತೀವಿ, ನೋಡಿ ನಾವು ಕುಟುಂಬವನ್ನ ಮಾಡ್ಕೋತೀವಿ. ಯಾಕಂದ್ರೆ ಅಲ್ಲೊಂದು ವಿಶ್ವಾಸ ಅದ, ಅಲ್ಲೊಂದು ನಂಬಿಕೆ ಅದ. ಆ ನಂಬಿಕೆಯಿಂದಲೇ ಅಲ್ಲಿ ನಡೀತಾ ಇದೆ. ಹೀಗಾಗಿ ನಾವು ಯಾವುದನ್ನ ನಂಬುತ್ತೀವಲ್ಲ, ನಂಬಿದ್ದನ್ನ ಕೊನೆಯವರೆಗೂ ಆ ನಂಬಿಕೆ ಉಳಿಯುವಂತೆ ಮಾಡ್ಕೊಂಡು ಹೋಗ್ಬೇಕು. ಮಧ್ಯದಲ್ಲಿ ಏನಾದರೂ ಸಂಶಯಕ್ಕೆ ಎಡೆ ಮಾಡಿ ಕೊಟ್ಟೆವಂತಂದ್ರ ನಾವು ನಡೆಯುವ ದಾರಿಯಲ್ಲಿ ಎಡವಿ ಬೀಳ್ತೀವಿ. ಎಡವಿ ಬೀಳಬಾರ್ದು, ನಾವು ಅಂದ್ಕೊಂಡೆ ಸಾಧಿಸ್ಬೇಕು ಅಂತಂದ್ರೆ ಅಚಲವಾದ ನಂಬಿಕೆ, ಆತ್ಮವಿಶ್ವಾಸ ನಮ್ಮ ಮನಸ್ಸಿನಲ್ಲಿ ನಾವು ತುಂಬಿಕೊಂಡಿರ್ಬೇಕು. ನಾವೇನ್ ಮಾಡ್ತೀವಲ್ಲ ಆ ಕಾರ್ಯದ ಬಗ್ಗೆ, ಆ ಕಾರ್ಯದ ಮಾಡೋದಿನ ಮೊದಲೇ ಎಲ್ಲ ಯೋಚನೆಗಳನ್ನ ಮಾಡಿ ಒಂದು ನಿರ್ದಿಷ್ಟವಾದ ಯೋಜನೆಗಳನ್ನ ಸಿದ್ಧಪಡಿಸಿ ನಾವು ಕೆಲಸ ಮಾಡಕತ್ತೇವಂತಂದ್ರ ಕೆಲಸ ಆರಂಭ ಆದ ಮಾತ್ರ ಹಿಂದ್ ನೋಡಂಗಿಲ್ಲ. ಅದಕ್ಕಿಂತ ಮೊದಲೇ ಎಲ್ಲ ವಿಚಾರ ಮಾಡಕ್ಕೂ ತಪ್ಪಲ್ಲ, ಸಿದ್ಧತೆ ಮಾಡ್ಕೋ ತಪ್ಪಲ್ಲ. ಯಾವಾಗ ಶುರು ಮಾಡ್ತೇವೋ ಮುಗೀತು. ಅಲ್ಲಿ ಏನೇ ಏರುಪೇರುಗಳು ಬರಲಿ, ಯಾಕಂದ್ರೆ ಎಲ್ಲವೂ ಸರಳ ನಮ್ಮ ಕೈಗೆ ಸಿಗಲ್ಲ. ಒಂದಿಷ್ಟು ಪರಿಶ್ರಮದ ಫಲನೇ ನಮ್ಗೆ ಸಿಗ್ತದ ಹೊರ್ತು ಸುಮ್ ಹಿಂಗ್ ಬಂದ್ ಲಾಟ್ರಿ ಹೊಡೆದಕ್ ಆಗಲ್ಲ ನಮ್ಗೆಲ್ಲಾನು. ನಮ್ ಕೈದಾಗ ಕುಂಟ್ರಲ್ಲ, ಹಂಗ್ ಬಂದ್ ಕುಂತಂದ್ರ ಅದಕ್ಕೆ ನಾವು ಬೆಲೆನೂ ಮಾಡೋದಿಲ್ಲ. ನಮ್ಮ ಪರಿಶ್ರಮದಿಂದ, ನಮ್ಮ ಕಷ್ಟದಿಂದ ನಮ್ಗೇನಾದ್ರೂ ಸಿಕ್ತು ಅಂದ್ರೆ ಅದು ಬಹಳ ಅದ್ಭುತ ಅನ್ನಿಸ್ತದ, ಬಹಳ ರೋಚಕ ಅನ್ನಿಸ್ತದ, ಅದಕ್ಕೆ ಬಹಳ ಬೆಲೆ ಇರ್ತದ. ಮತ್ ನಾವು ಬಯಸತ್ತನ್ನ ಪಡೆಯಕ್ ಸಾಧ್ಯ ಅದ. ಆದ್ರೆ ಮನಸ್ಸಿನಲ್ಲಿ ಅಚಲವಾದ ಆತ್ಮವಿಶ್ವಾಸ ತುಂಬಿರಬೇಕು, ನಂಬಿಕೆ ಅನ್ನೋದು ನೆಟ್ಟಿರ್ಬೇಕು. ಅಲ್ಲಿ ನಮ್ಮ ಮನಸ್ಸಿನ ಸಂಶಯಕ್ಕೆ ಎಲ್ಲಿಯೂ ಅವಕಾಶ ಇರಬಾರದು. ಹಂಗಿತ್ತು ಅಂದ್ರೆ ನಾವು ಅನ್ಕೊಂಡಿದ್ದು ಸಾಧಿಸೇ ಸಾಧಿಸ್ತೀವಿ. ಧನ್ಯವಾದಗಳು.